Welcome back to my channel. ಈ ದಿನ ಹೋಳಿ ಹುಣ್ಣಿಮೆ ಪ್ಲಸ್ ಚಂದ್ರಗ್ರಹಣ ಎರಡು ಇರೋದ್ರಿಂದ ಈ ಎರಡರ ಎಫೆಕ್ಟು ಎಷ್ಟಿರುತ್ತೆ, ಈ ದಿನ ತುಂಬ ಸರಳವಾದ ವಿಧಾನದಲ್ಲಿ ಒಂದು ವೀಳ್ಯದೆಲೆ ಇದ್ದರೆ ಈ ಪರಿಹಾರನ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಮಗೆ ಚಂದ್ರನ ಸ್ಥಾನ ನಮ್ಮ ಒಂದು ಇದರಲ್ಲಿ ಗಟ್ಟಿಯಾಗಿ ಇಲ್ಲ ಅಂದರೆ ಮನಸ್ಸು ತುಂಬ ಏನು ಮಾಡೋದಕ್ಕೆ ಆಗೋಲ್ಲ ಸ್ನೇಹಿತರೆ. ಅದಕ್ಕೆ ನಿಮಗೆ ಚಂದ್ರನ ಹಾಗೂ ಬುಧನ ಇಬ್ಬರ ಆಶೀರ್ವಾದ ಬೇಕು ಅನ್ನೋದಕ್ಕೆ ಈ ಒಂದು ಸಣ್ಣ ಪರಿಹಾರ ತುಂಬ ಸರಳವಾದ ವಿಧಾನದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಒಂದು ಭಾರತ ದೇಶದಲ್ಲಿ ಚಂದ್ರಗ್ರಹಣದ ಒಂದು ಎಫೆಕ್ಟು ಇರಲ್ಲ. ಅದರ ಒಂದು ಎಫೆಕ್ಟು ಇದ್ದರೆ ಸ್ನಾನ, ಪೂಜೆ, ನದಿ ಸ್ನಾನ ಈ ರೀತಿ ನಾವು ಆಚರಣೆ ಮಾಡ್ತೀವಿ. ಆದರೆ ನಮ್ಮ ಭಾರತದಲ್ಲಿ ಇಲ್ಲ. ಈ ಒಂದು ಬೆಳಗ್ಗೆಯ ಸಮಯದಲ್ಲಿ ಚಂದ್ರಗ್ರಹಣ ಇರುವುದರಿಂದ ನಮಗೆ ಈಗ ಈ ಸಮಯದಲ್ಲಿ ಆ ಒಂದು ಎಫೆಕ್ಟ್ ಆಗಲ್ಲ, ಬೇರೆ ಕಂಟ್ರಿಗಳಲ್ಲಿ ಇರುತ್ತೆ. ಅದರಿಂದ ಸೊ ನೀವು ಚಂದ್ರಗ್ರಹಣದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಹುಣ್ಣಿಮೆ ಬಂದು ನಿನ್ನೆ ಬೆಳಗ್ಗೆನೇ ನಮಗೆ ಪ್ರಾರಂಭ ಆಗಿದೆ. ಈ ದಿನ ಮಧ್ಯಾಹ್ನ ಎರಡು ಇಪ್ಪತ್ತೊಂಬತ್ತರವರೆಗೂ ಆ ಒಂದು ತಿಥಿ ಸಮಯ ಇದೆ. ಆದರೆ ನಮಗೆ ಈ ದಿನ ಕೂಡ ಅದರ ಎಫೆಕ್ಟ್ ತುಂಬ ಇರುತ್ತೆ ಸ್ನೇಹಿತರೆ. ನಮಗೆ ಸೂರ್ಯೋದಯ ಆದಮೇಲೆ ಕೂಡ ಆ ಒಂದು ತಿಥಿ ಸಮಯ ಇರೋದ್ರಿಂದ ಈ ದಿನ ಪೂರ್ತಿ ನೀವು ಈ ವಿಡಿಯೋಗಳು ತಿಳಿಸ್ಕೊಟ್ಟಿದ್ದೀನಿ ನೋಡಿ, ಈ ಎರಡು ಮೂರು ದಿನದಿಂದ ಆ ಒಂದು ವಿಡಿಯೋಗಳಲ್ಲಿ ಯಾವುದು ನಿಮಗೆ ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ತಿಳಿಸ್ತಾ ಇರೋದು ತುಂಬ ವಿಶೇಷವಾಗಿರುತ್ತೆ. ಎಷ್ಟೇ ದೊಡ್ಡ ಕನಸು, ತುಂಬ ಜನಕ್ಕೆ ಮನೆ ಕಟ್ಟುವ ಆಸೆ, ಜಾಗ ತೆಗೆದುಕೊಳ್ಳುವ ಆಸೆ, ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬೇಕು ನಾವು ತುಂಬ ನಿರಾಳವಾಗಿ. ಯಾರು ಒಂದೇ ಒಂದು ರೂಪಾಯಿ ಸಾಲ ಇಲ್ಲ ಅನ್ನೋರು ಅವರೇ ಶ್ರೀಮಂತರು ಸ್ನೇಹಿತರೆ. ಆದರೆ ಈ ಕಾಲದಲ್ಲಿ ಸಾಲ ಇಲ್ಲದೆ ಇರೋದಕ್ಕಾಗಲ್ಲ. ನೀವು ಈ ಡಿಸ್ಪ್ಲೇನಲ್ಲಿ ನೋಡಿದ್ದೀರಾ, ಬೆಲ್ಲ, ಕಡಲೆಕಾಳು, ವೀಳ್ಯದೆಲೆ. ಆದರೆ ಇದರಲ್ಲಿ ಎಷ್ಟೆಷ್ಟು ತಗೊಳ್ಬೇಕು ಅಂತ ಹೇಳ್ತೀನಿ. ತುಂಬ ಸರಳವಾಗಿ ದೊಡ್ಡದಾಗಿರುವಂಥ ಒಂದೇ ಒಂದು ವೀಳ್ಯದೆಲೆನ ತಗೊಳ್ಳಿ ಸ್ನೇಹಿತರೆ. ಆ ವೀಳ್ಯದೆಲೆನ ತಗೊಂಡು ನೀವು ಅರಿಶಿಣನ ಆ ಒಂದು ಎಲೆಯ ಮೇಲೆ ಕ್ಲೀನಾಗಿ ಒರೆಸಿಬಿಟ್ಟು, ಎಲೆನ ಕ್ಲೀನಾಗಿ ಒರೆಸ್ಬಿಟ್ಟು ಅರಿಶಿನ ಕಲಿಸ್ಕೊಂಡಿಟ್ರೆ ಚೌಕಾಕಾರದಲ್ಲಿ ಒಂದು ಬಾಕ್ಸ್ ಥರ ಬರೆದುಬಿಡಿ. ಆ ಬಾಕ್ಸ್ ಥರ ಬರೆದುಬಿಟ್ಟು ನೀವು ಅದಕ್ಕೆ ಮತ್ತೆ ಕುಂಕುಮ ಇಟ್ಕೊಂಡು ಈ ಒಂದು ಕಡಲೆಕಾಳು ಒಂದೇ ಒಂದು ಸ್ಪೂನು ಹಾಕಿ ಸ್ನೇಹಿತರೆ, ಒಂದು ತುಂಡು ಬೆಲ್ಲ. ಯಾಕಂದರೆ ಚಂದ್ರನು ಹಾಗೂ ಬುಧನು ಎರಡೂ ಸ್ಥಾನಗಳು ತುಂಬ ವಿಶೇಷವಾಗಿ ಈ ಚಂದ್ರನಿಗೆ ಬುಧನಿಗೆ ಅರ್ಪಿಸುವ ಒಂದು ಪದಾರ್ಥಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಚಂದ್ರನ ಆಶೀರ್ವಾದ ಬಲ ಇಲ್ಲ ಅಂದರೆ ಮಂದಗತಿಯಲ್ಲೇ ನಮ್ಮ ಜೀವನ ಸಾಗ್ತಾ ಇರುತ್ತೆ ಸ್ನೇಹಿತರೆ. ತಿಳಿಯಾಗಿ ಇರಲ್ಲ, ಯಾರು ಏನೇ ಹೇಳಿದ್ರು ಶಾರ್ಪಾಗಿ ಇರಲ್ಲ ಮನಸ್ಸು. ನಾವು ಏನು ಮಾಡ್ತಾಯಿದ್ರು ಅದನ್ನು ಮಾಡೋ ಮನಸ್ಸಿರಲ್ಲ ಕೆಲಸಕ್ಕೆ ಹೋಗೋದಕ್ಕೆ, ಹಾಗೂ ಏನೋ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು, ನೆಮ್ಮದಿ ಇಲ್ಲದ ಜೀವನ, ಈ ರೀತಿ ಹಲವಾರು ಇರುತ್ತೆ. ತಪ್ಪದೇ ನೀವು ಈ ಪರಿಹಾರನ ನೋಡಿ ಹೇಳಿದೆ ಅಲ್ವಾ, ಎಲೆನಲ್ಲಿ ಚೌಕಾಕಾರದಲ್ಲಿ ನೀವು ಅರಿಶಿಣದಲ್ಲಿ ಬರೆದುಬಿಟ್ಟು ಕುಂಕುಮನ ಇಟ್ಬಿಟ್ಟು ಅದ್ರ ಮೇಲೆ ಒಂದೇ ಒಂದು ಸ್ಪೂನು ಕಡಲೆಕಾಳನ್ನ ಹಾಕಿ ಒಂದು ತುಂಡು ಬೆಲ್ಲನ ಇಡಿ. ನಿಮ್ಮ ಏನೇ ಕಷ್ಟಗಳು ಕೋರಿಕೆಗಳು ಏನೇ ಒಂದಿದ್ರೂ ಅದನ್ನು ನೀವು ನೆನೆಸ್ಕೊಳ್ತಾ ಸ್ನೇಹಿತರೆ, ನಿಮ್ಮ ಮನೆಯ ಮುಂದೆ ಜಾಗ ಇದ್ದರೆ ನೀವು, ಅಥವಾ ನಿಮ್ಮ ಮನೆಯ ಮೇಲೆ ಟೆರೇಸ್ ಮೇಲೆ ಜಾಗ ಇದ್ದರೆ, ಟೆರೇಸ್ ಥರ ನಮಗೆ ಒಂದು ಫೆಸಿಲಿಟಿ ಇಲ್ಲ ಅನ್ನೋರು ಕೂಡ ಮಾಡ್ಕೊಳ್ಬಹುದು. ನಿಮ್ಮ ಮನೆಯ ಮುಂದೆ ಆದರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಈ ಎಲೆ ಮೇಲೆ ಇಟ್ಬಿಡಿ, ಸುಮ್ಮನೆ ನೀವು ಸಂಕಲ್ಪ ಮಾಡ್ಕೊಳ್ಳಿ ಸಾಕು. ನಿಮ್ಮ ಕಷ್ಟಗಳು ಕೋರಿಕೆಗಳು ಏನಿದ್ರೂ ಅದನ್ನು ಮನಸ್ಸಲ್ಲಿ ಆರಾಧನೆ ಮಾಡ್ಕೊಳ್ತಾ ಅದನ್ನು ತಗೊಂಡೋಗಿ ಆ ಎಲೆ ಸಮೇತ ನೀವು ಮೇಲೆ ಜಾಗ ಇರುತ್ತಲ್ವ ಅಲ್ಲಿ ಇಟ್ಬಿಡಿ. ನಮಗೆ ಆ ಒಂದು ಟೆರೇಸ್ ಫೆಸಿಲಿಟಿ ಇಲ್ಲ ಅನ್ನೋರಾದರೆ ನೀವು ಕೆಳಗಡೆ ಎಲ್ಲಾದ್ರೂ ಇರುವೆಗಳು, ಪಕ್ಷಿ, ಪ್ರಾಣಿಗಳು ಯಾವುದಾದ್ರೂ ತಿನ್ನಬಹುದು ಸ್ನೇಹಿತರೆ ಇದನ್ನ. ಆಮೇಲೆ ಅದನ್ನು ನಿಮ್ಮ ಪಾಡಿಗೆ ನೀವು ಬಂದುಬಿಡಿ ಅಷ್ಟೇ ಇಟ್ಬಿಟ್ಟು. ಇಷ್ಟು ಸರಳವಾಗಿ ನೀವು ಈ ರಾತ್ರಿ ಒಳಗೆ ಮಾಡ್ಕೊಳ್ಳಿ. ಈ ವಿಡಿಯೋ
ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.